ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಪಿಂಚಣಿದಾರರಿಗೆ ಮಾಹಿತಿ ತಿಳಿಸ್ತಾ ಇರುವಂಥದ್ದು. ಹೌದು ಸ್ನೇಹಿತರೆ, ಇಲ್ಲಿ ಪಿಂಚಣಿ ಡಿಸೆಂಬರ್ ತಿಂಗಳಿನಿಂದ ಡಿಸೆಂಬರ್ ತಿಂಗಳ ಒಂದು ಪಿಂಚಣಿ ಕಟ್ಟಾಗಿದೆಯಾ, ಸ್ಟಾಪ್ ಆಗಿದೆಯಾ, ಏನು ತೊಂದರೆಯಿಂದ ಡಿಸೆಂಬರ್ ಒಂದು ಏನು ಪ್ರತಿ ತಿಂಗಳು 15ನೇ ತಾರೀಕು ಒಳಗಡೆ ಪಿಂಚಣಿದಾರರಿಗೆ ಹಣವನ್ನು ಪ್ರತಿ ತಿಂಗಳ ಜಮೆ ಆಗ್ತಾಯಿತ್ತು ಅವ್ರ ಖಾತೆಗಳಿಗೆ. 1ನೇ ತಾರೀಕು ಹಿಡ್ಕೊಂಡು 15ನೇ ತಾರೀಕು ಒಳಗಡೆ ಪ್ರತಿಯೊಬ್ಬರ ಒಂದು ಏನು ಪಿಂಚಣಿದಾರರು ಇದ್ದಾರೆ ಅವ್ರ ಖಾತೆಗಳಿಗೆ 1400 ಆಗಿರ್ಬೋದು, 1200 ಆಗಿರ್ಬೋದು, 800 ರೂಪಾಯಿ ಆಗಿರ್ಬೋದು. ಈ ರೀತಿಯಾಗಿ ಅಂದರೆ ಕೆಲವರಿಗೆ ಬೇರೆ ಬೇರೆ ಅಂಗವಿಕಲರಿಗೆ 1400 ರೂಪಾಯಿ, ಈ ರೀತಿಯಾಗಿ ವಯಸ್ಕರಿಗೆ ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಹಣ ಪಡಿತಾ ಇರುವಂಥವ್ರಿಗೆ, ವಿಧವಾ ವೇತನ ಪಡಿತಾ ಇರುವಂಥವ್ರಿಗೆ, ಅಂಗವಿಕಲರ ವೇತನ ಪಡಿತಾ ಇರುವಂಥವ್ರಿಗೆ ಪ್ರತಿ ತಿಂಗಳು ಯಾವುದೇ ಒಂದು ಪಿಂಚಣಿ ಪಡೀಲಿ ಅವರು, ಅದು ಇದು ಅಂತಿಲ್ಲ, ಪಿಂಚಣಿದಾರರು ಅಂತಂದರೆ ಎಲ್ಲರೂ ಒಂದೇ. ಒಟ್ಟಿನಲ್ಲಿ ಪಿಂಚಣಿ ಪಡೀತಾ ಇರುವಂಥವ್ರಿಗೆ ಡಿಸೆಂಬರ್ ತಿಂಗಳಿನ ಒಂದು ಹಣವನ್ನು ಬಂದಿಲ್ಲ. ಈಗ ಜನವರಿ ಸ್ಟಾರ್ಟ್ ಆಗಿರುವುದರಿಂದ ಹೊಸ ವರ್ಷ 2025 ಹೊಸ ವರ್ಷದು ಈಗ ಜನವರಿ ತಿಂಗಳ ಒಂದು 15ನೇ ತಾರೀಕು ಒಳಗಡೆ ಆ ಖಾತೆಗೆ ಹಣ ಬೀಳಬೇಕಾಗಿದೆ. ಆದರೆ ಇಲ್ಲಿ ಡಿಸೆಂಬರ್ ತಿಂಗಳಿನ ಹಣ ಬಂದಿಲ್ಲ. ತುಂಬ ಜನರು ನಮ್ಮ ಹತ್ರನೂ ಕೂಡ ಕೇಳಿದರು. ಯಾಕಂತಂದರೆ ನಾವು ಈ ರೀತಿಯಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇರ್ತೀವಿ, ಅಕ್ಕಪಕ್ಕದವರು ಇದರ ಸಮಸ್ಯೆ ಏನು, ಪಿಂಚಣಿ ಯಾಕೆ ಬರ್ತಾಯಿಲ್ಲ ಅನ್ನೋ ಒಂದು ನಮ್ಮ ಆಜುಬಾಜಿನ ಒಂದು ಇಬ್ಬರು ಮೂವರು ನನಗೆ ವಿಚಾರಿಸಿದರು. ಆಗ ನಾನು ಕೂಡ ಹೋಗಿ ಅಲ್ಲಿ ಇಲ್ಲಿ ನಾನು ಕೂಡ ವಿಚಾರಿಸಿದೆ. ಯಾಕಂತಂದರೆ ನಮಗೂ ಕೂಡ ತುಂಬ ಜನರಿಗೆ ಈ ಮಾಹಿತಿ ತಿಳಿಸ್ಬೇಕಾಗಿರುತ್ತೆ. ಆ ಉದ್ದೇಶದಿಂದ ನಾನು ಹಲವು ಕಡೆ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಗುಡ್ ನ್ಯೂಸ್ ಸಿಕ್ಕಿದೆ ಪಿಂಚಣಿದಾರರಿಗೆ. ಆ ಒಂದು ಗುಡ್ ನ್ಯೂಸ್ನ ಇಲ್ಲಿ ನಾವು ಹಂಚಿಕೊಳ್ಳೋಣ, ಮಾಹಿತಿ ತಿಳಿಸೋಣ, ಪಿಂಚಣಿದಾರರಿಗೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ ಈ ಮಾಹಿತಿ ತಿಳ್ಕೊಂಡು ಅಂತ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಗುಡ್ ನ್ಯೂಸ್ನ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಯಾರಾದರೂ ನಿಮ್ಮ ಮನೆಯಲ್ಲಿ ಪಿಂಚಣಿ ಪಡಿತಾ ಇದ್ದರೆ ನಿಮಗೂ ಕೂಡ ಇದು ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಿರಲೇಬೇಕು. ಯಾಕೆ ಅಂತಂದರೆ ಮನೆಯಲ್ಲಿ ಕೇಳ್ತಾ ಇರ್ತಾರೆ, ಪಿಂಚಣಿ ಬರ್ತಾಯಿಲ್ಲ, ಅದು ಬರ್ತಾಯಿಲ್ಲ, ಇದು ಬರ್ತಾಯಿಲ್ಲ, ಇದೇನು ಸಮಸ್ಯೆ ಆಗಿದೆ ನೋಡು ನೋಡು ಅಂತ ಇರ್ತಾರೆ. ನಿಮಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಿತ್ತು ಅಂದರೆ ಈ ರೀತಿ ಆಗಿದೆ ಬರುತ್ತೆ ಅಂತ ನೀವು ಹೇಳೋಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ವಯಸ್ಸಾದಂಥವರು, ಅಜ್ಜ ಅಜ್ಜಿ ಆಗಿರ್ಬೋದು ಮತ್ತು ವಿಧವಾ ವೇತನ ಪಡಿತಾ ಇರುವಂಥವ್ರು ಯಾರೇ ಆಗಿರ್ಬೋದು, ಪಿಂಚಣಿದಾರರು ಅವರಿಗೆ ತುಂಬ ದಿನ ಅಂದರೆ ಡಿಸೆಂಬರ್ ತಿಂಗಳಿನ ಹಣ ಜಮಾ ಆಗಿಲ್ಲ ಅನ್ನೋ ಒಂದು ಭಯ ಇದೆ. ಯಾಕೆ ಪಿಂಚಣಿ ಜಮಾ ಆಗ್ತಾಯಿಲ್ಲ, ಪಿಂಚಣಿ ಏನಾದರೂ ಈಗ ಎಲ್ರಿಗೂ ಬಂದಿಲ್ಲ ಅಂತ ಎಲ್ರಿಗೂ ಗೊತ್ತಾಗೋದಿಲ್ಲ. ಅವರ ಒಂದು ಪಿಂಚಣಿ, ನಮ್ಮ ಪಿಂಚಣಿ ನನ್ನ ಅಕೌಂಟಿಗೆ ಜಮಾ ಆಗಿಲ್ಲ, ನನ್ನದೇ ಏನಾದರೂ ಅಪ್ಲಿಕೇಶನ್ ಏನಾದರೂ ಕ್ಯಾನ್ಸಲ್ ಮಾಡಿದಾರಾ, ಈ ರೀತಿಯಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಇಲ್ಲಿ ಕ್ಲ್ಯಾರಿಟಿ ಕೊಟ್ಬಿಡ್ತೀನಿ. ಇಲ್ಲಿ ಪಿಂಚಣಿದಾರರಿಗೆ ಏನು ಒಂದು ಅಮೌಂಟ್ ಬರಬೇಕಾಗಿರುತ್ತೆ, ಆ ಪ್ರತಿ 15ನೇ ತಾರೀಕು ಒಳಗಡೆ ಅವರಿಗೆ ಜಮಾ ಆಗ್ತಾ ಇರ್ಬೋದು, ಪ್ರತಿ ತಿಂಗಳು ಆಗ್ತಾಯಿತ್ತು. ಆದರೆ ಇಲ್ಲಿ ಆಗಿಲ್ಲ ಅಂತಂದರೆ ಅವರ ವೈಯಕ್ತಿಕವಾಗಿ ವಿಚಾರ ಏನು ಮಾಡ್ತಾರೆ ಅಂತಂದರೆ ಖಾತೆನ ಪರಿಶೀಲನೆ ಮಾಡ್ತಾರೆ. ಅವ್ರ ಖಾತೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಖಾತೆಯಲ್ಲಿ ಅಮೌಂಟ್ ಜಮಾ ಆಗಿರಲ್ಲ. ನಮಗೆ ಯಾಕೆ ಈ ತಿಂಗಳು ಹಣ ಬಂದಿಲ್ಲ, ನಮ್ಮ ಒಂದು ಅಪ್ಲಿಕೇಶನ್ ಏನಾಯಿತು, ಏನು ಯಾರಾದರೂ ನನ್ನ ಒಂದು ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡಿದಾರಾ, ಈ ರೀತಿಯಾಗಿ ಹಲವಾರು ವಿಚಾರಗಳು ವಯಸ್ಕರ ಮೈಂಡಲ್ಲಿ ಬರ್ತಾ ಇರುವಂಥದ್ದು. ಅದಕ್ಕಾಗಿ ನೀವು ಕೂಡ ನೋಡ್ತಾ ಇರುವಂಥವ್ರು ತಿಳಿಸಿಕೊಡಿ ಅವರಿಗೂ ಕೂಡ. ಇಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಆಗಿರುವಂಥ ಸಮಸ್ಯೆ ಇದು. ಇಲ್ಲಿ DBT ಮುಖಾಂತರ ಅದು ಹಣವನ್ನು DBT ಮುಖಾಂತರ ವರ್ಗಾವಣೆ ಮಾಡೋದಿರುತ್ತೆ. ಆ DBTಯಲ್ಲಿ ತಾಂತ್ರಿಕ ಸಮಸ್ಯೆ ಎದುರಾಗಿರೋದ್ರಿಂದ ಈ ರೀತಿ ಡಿಸೆಂಬರ್ ತಿಂಗಳಿನ ಹಣ ಪೆಂಡಿಂಗ್ ಉಳ್ಕೊಂಡಿದೆ. ಅದು ಕೂಡ ನಿಮಗೆ ಆದಷ್ಟು ಬೇಗ ಅಂತಂದರೆ ಈ ಜನವರಿ 15ನೇ ತಾರೀಕು ಒಳಗಡೆ ಜನವರಿ ತಿಂಗಳದ್ದು ಮತ್ತು ಡಿಸೆಂಬರ್ ಏನು ಪೆಂಡಿಂಗ್ ಉಳ್ಕೊಂಡಿದೆ ಎರಡೂ ಕೂಡ ಒಟ್ಟಿಗೆ ಹಾಕ್ತಾರಂತೆ. ಈ ಇನ್ಫಾರ್ಮೇಷನ್ನೇ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಇಲ್ಲಿ ಜನವರಿ ಮತ್ತು ಡಿಸೆಂಬರ್ ತಿಂಗಳದ್ದು ಏನು ಪೆಂಡಿಂಗ್ ಜನವರಿದು ಈಗ ಬರುತ್ತೆ 15ನೇ ತಾರೀಕು ಒಳಗಡೆ, ಡಿಸೆಂಬರ್ದು ಕೂಡ ಅದ್ರ ಜೊತೆನೇ ಜಮೆ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕಾಗಿ ಇಲ್ಲಿ ಸಮಸ್ಯೆ ಏನಾಗಿತ್ತು ಅಂದರೆ DBT server ಸಮಸ್ಯೆ ಆಗಿರ್ಬೋದು, ತಾಂತ್ರಿಕ ಸಮಸ್ಯೆ, ಏನೋ ಹಲವಾರು ಸಮಸ್ಯೆಗಳಿಂದ ಪೆಂಡಿಂಗ್ ಉಳ್ಕೊಂಡಿದೆ. ಯಾವುದೇ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಜನವರಿ 15ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ ಬಂದಿದೆ. ಅದಕ್ಕಾಗಿ ನಿಮಗೆ ಮಾಹಿತಿ ತಿಳಿಸಿ.